ನಮಸ್ಕಾರ, ನಮಸ್ಕಾರ. ಕೇಳಿಸ್ತಾ ಇಲ್ರಿ, ಕೇಳಿಸ್ತಾ ಇಲ್ಲ. ಒಂದ್ ನಿಮಿಷ, ಮೈಕ್ ಹಾಕೋತೀನಿ, ಮೈಕ್ ಹಾಕೋತೀನಿ. ಇದು ಕಾರ್ಯಕ್ರಮ ಐತ್ರಿ. ಹಾ, ಹುಬ್ಳಿ ಮಠದಿಂದ ಬಂದಿದ್ದಾರೆ ಅದು. ನಮಸ್ಕಾರ, ನಮಸ್ಕಾರ. ಹೇಗಿದ್ದೀರಿ? ಸರಸ್ವತಿ ವರಪುತ್ರಿ ಅವರಿಗೆ ಈಗ ಶ್ರೀ ಚೆನ್ನವೀರೇಶ್ವರ ಮೂರ್ತಿ ಉದ್ಘಾಟನೆ ಆಯಿತು.
ಏ ಬನ್ನ ಬನ್ನ, ಇಲ್ಲೇ ಅದಾರ ಇಲ್ಲೇ. ಯಾಕಡೆ ಹೋದ್ರು ಏನ್ ನೋಡಿ, ಏನ್ ಮಾಡಿ ಎಲ್ಲಾರು ಆ ಕಡೆ ಒಂದ್ ಕಡೆ ಕೂಡೋಣ ನೀವು.
ಯಾಕಂದ್ರೆ
ಏ ನಂಬರ್ ಐತಿಲ್ಲ, ಫೋನ್ ನಂಬರ್ ಹಚ್ಲಕ್ ಬರಂಗಿಲ್ಲ ನನ್ಗ, ಹಚ್ಚಲ್ಲ. ಆ ಕಡೆ ಹೋಗ್ರಿ, ಆ ಕಡೆ. ನೋಡಿ ಹೇಗಿದೆ ನಮ್ದು ಲೋಗೋ ನೋಡಿ ಹೇಗಿದೆ. ಫಸ್ಟ್ ಟೈಮ್ ಮಾಡ್ತಾ ಇದೀವಿ. ನಮ್ದು ಟಿ ಶರ್ಟ್ ನೋಡಿ ಹೇಗಿದೆ. ಯಾಕಡೆ ಹೋಗೋಣ ಕೇಳು. ಬರ್ರಿ ಇಲ್ಲೇ, ಬರ್ರಿ ಇಲ್ಲೇ, ನಾಳೆ ಐತಿ ಈ ಕಡೆ ಬರ್ರಿ. ಯಾಕ್ರೆ?
ನಾವು ಅನ್ನ ಪ್ರಸಾದ ಮಾಡ್ಸಿವ್ ನಮ್ಮ ಹುಡುಗರ ನಾವ್ ಬಂದಿರ್ತಾರೆ.
ಹಾ ಹಾ, ಇಲ್ಲಿ ಇಲ್ಲೇ, ಇಲ್ಲಿ ನಿಂತ್ ಮಾತಾಡ್ಬರ್ರಿ, ಇಲ್ಲಿ ಮಾತಾಡ್ಬರ್ರಿ,
ಆ ಮ್ಯಾಗಿನ ನಮ್ಗ್ ಮಾಡ್ಬರ್ರಿ ಮೊದಲು. ಏನು ಬೇಡ, ಅಲ್ಲಿ ಮಾಡೋ ಬರ್ರಿ. ಅಲ್ಲಿ ಅಡಿಗೆ ಮಾಡ್ಸೋದು ಮಾತಾಡತ್ತಾರೆ.
ಮಾತಾಡ್ರಲ್ಲ.
ಈ ಸೌಂಡ್ ಕೇಳಿಸ್ಲಿಕ್ಕಿಲ್ಲ.
ನಮ್ದು ಬೇರೆ ಐತೆ ಮೈಕ್.
ಆಯ್ತು, ಬರ್ರಿ ಬರ್ರಿ
ಇಲ್ಲಿ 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 ನಾಳೆಗ್ ಬರ್ರಿ, ಇಲ್ಲಿ
ಬರ್ರಿ, ಮಾತಾಡೋ ಬರ್ರಿ. ಏನ್ ಮಾತಾಡೋದು ನಾ ಹೇಳ್ತೀನಿ ಕೊಡ್ರಿ.
ಬರ್ರಿ, ಇಲ್ಲೇ ಮಾತಾಡ್ರಿ. ಬರ್ರಿ ಬರ್ರಿ, ಮಾತಾಡ್ ಬರ್ರಿ ಇಲ್ಲೇ.
ಇನ್ನೊಂದ್ರ ಒಂದ್ 5 ನಿಮಿಷ
ಚಲೋ ತರ್ಲಿ ತರ್ಲಿ ಮೊಬೈಲ್ ಬರ್ಬೇಕ್ರ.
ಇನ್ನೊಂದ್ 4 ಮಂದಿ ಬರ್ತಾರ.
ಅದಕ್ಕೇನೇನು ಸೆಂಟ್ರಲ್ ಗೌರ್ಮೆಂಟ್ ನೋಡೋಣಪ್ಪ, ಇಲ್ಲಿ ಕ್ಲಿಯರ್ ಐತಿ ನೋಡ್ತಾರ.
ಏನ್ ಮಾಡಿದ್ರಿ ಇದ್ರ ನೋಡ್ರಲ್ಲ ಕ್ಯಾಮ್ರಾ.
ಯೂಟ್ಯೂಬ್ ಐತೆ ಏನ್
ಅದಕ್ಕೆ ನಮ್ ಪ್ರಾಬ್ಲಮ್ ಆಗ್ತದೆ.
ಏನ್ ಫೋನು
2,000 3,000.
ಹೆಂಗಿದ್ರಿ?
ಹಾ, ರೈಟ್ ರೈಟ್, ಬರ್ರಿ. ಏನ್ರ ಕೊಡ್ ಬರ್ರಿ ಬಂದ್ರ.
Hello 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 hello.
ಬರ್ರಿ, ನೀವು ಅನ್ಕಂತ ಬರ್ರಿ. ನಾವ್ ಅಟ್ಟ ಬ್ಯಾಡ್ರಿ, ನಾವ್ ಅಕ್ಕ ಮಂದಿ.
48 ಜನ ವೀಕ್ಷಣೆ ಮಾಡ್ತಿದ್ರಿ. ಲೈಕ್ ಮಾಡಿ ಸರ್, ಲೈಕ್ ಮಾಡಿ ಎಲ್ಲರೂ ಪ್ರತಿಯೊಬ್ರು.
ಅಂದ್ರ
ನೀವು ಮಾತಾಡತ್ರಿ ಬರ್ರಿ, ಅನ್ನ ಪ್ರಸಾದ ಹಿಂದೆ ತಗೊಳಕ್ ಬರುತ್ತೆ ವಿಡಿಯೋ ಚಲೋ. ನೀವು ಎಷ್ಟ್ ಮಂದಿ ಮಾತಾಡಲ್ಲ ಬರ್ರಿ, ಲೈವ್ ಐತಿ, ಗಟ್ಟಿ ಚಲೋ ಐತಿ. ಇಲ್ಲಿ ಯಾರ್ಯಾರು ನೀಡೋದಾರೋ ಅದೇ ಚಲೋ ಮಾಡ್ರಿ, ಸಬ್ಸ್ಕ್ರೈಬರ್ ಮಾಡ್ರಿ, ಲೈವ್ ಚಾಲೂ ಮಾಡ್ರಲ್ಲ, ಶೇರ್ ಮಾಡ್ರಿ ಎಲ್ಲರಿಗೂ. ಸಬ್ಸ್ಕ್ರೈಬ್ ಮಾಡ್ಬೇಡ್ರಿ, ನಿಮ್ ಶೇರ್ ಮಾಡಿ ಇದಕ್ಕ. ಲೈವ್ ಚಾಲೂ ಮಾಡ್ರಲ್ಲ, ಶೇರ್ ಮಾಡ್ರಿ, ಸರ್ಚ್ ಮಾಡ್ರಿ. ಸರ್ಚ್ ಮಾಡ್ರಿ, ಗಡಬಡ ಮಾಡ್ಬೇಡ್ರಿ. ಇಲ್ಲ ಬಗ್ಗೆ ಅನ್ನೋದು ಗೊತ್ತಾಗ್ಬಿಡುತ್ತೆ.
ಏ ಇಲ್ಲಿ ಮುಂದೆ ಹಾಕಿ ರೋಡ್
ಬರ್ರಿ ಇಲ್ಲೇ ಇಲ್ಲೇ ಬರ್ರಿ, ಇಲ್ಲಿ ಕಾಣ.
ಲೇಟ್ ಮಾಡ್ಬೇಡ. ಅವ್ರೇನೋ ಅಣ್ಣ ಏನೋ ಮಾಡ್ತಾರೆ.
ಬರ್ರಿ ಈ ಕಡೆ ಬರ್ಲ, ಹಿಂಗ್ ಬರ್ರಿ, ಹಿಂಗ್ ಮಾಡಾತಿ.
ಬರ್ರಿ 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 ಎಲ್ಲಾರು ಹೇಳ್ರಿ ಎಲ್ಲಿ ಬೇಕು. ಏ ಬರ್ರಿ, ಏ ಹೇಳಪ್ಪ. ಅವನ ಏನು ಅರ್ಧ ಬರ್ತವೆ ಬರ್ರಿ ಇಲ್ಲಿ. ಬಾ. ಅವನ ಬರ್ರಿಪ್ಪ ಈ ಕಡೆ. ಅವ್ರು ಹೊರಗಡೆ ಹೋದ್ರ
ಈ ಕಡೆ ಅರ್ಧ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ. ಈ ಕಡೆ ಬರ್ರಿ, ಅರ್ಧ ಮಂದಿ ಈ ಕಡೆ ಬರ್ಲ. ನಮಸ್ಕಾರ, ಕನ್ನಡ ಕುಲಕೋಟಿ ಕೋಟಿ ನಮಸ್ಕಾರ. ಇವತ್ತು ನಾವು ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ನಿಡೋಣಿ ಗ್ರಾಮದಲ್ಲಿ ನಡೀತಿರುವಂತ ಒಂದು ವಿಶೇಷ ಹಳೆ ವಿದ್ಯಾರ್ಥಿಗಳ ಪುನರ್ಮಿಲನ ಜೊತೆಗೆ ಈ ಶಾಲೆ ಅಂದ್ರೆ ಚೆನ್ನವೀರೇಶ್ವರ ಮಾಧ್ಯಮಿಕ, ಪ್ರಾಥಮಿಕ ಹಾಗೆ ಪ್ರೌಢಶಾಲೆ ಹಾಗೆ ಕಾಲೇಜಿನ ಒಂದಿಷ್ಟು ನವೀಕೃತ ಒಂದಿಷ್ಟು ಶಾಲಾ ಕೊಠಡಿಗಳ ನಿರ್ಮಾಣ ಆಗಿದ್ದು, ಅದರ ಒಂದು ಉದ್ಘಾಟನೆ ಕಾರ್ಯಕ್ರಮ ನಿಮಿತ್ತ ಹಲವಾರು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿಭಿನ್ನ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಆ ಪ್ರಯುಕ್ತ ಈ ಒಂದು ಟೀಮ್ನವರು ಯಾವ ಬ್ಯಾಚ್ ಸರ್ ನಿಮ್ದು?
2003 ಮತ್ತು 2004ನೇ ಬ್ಯಾಚ್.
ನೀವೇನ್ ಮಾಡ್ಕೊಂಡಿದ್ರಿ ಇಲ್ಲಿ?
ನಾವು 8th 9 10th ವಿದ್ಯಾರ್ಥಿಗಳು.
ಏನ್ ಮಾಡಿದ್ರಿ?
ನಾವು ಅನ್ನಪ್ರಸಾದ ಎಷ್ಟೇನು ಇಲ್ಲಿ ಕಾರ್ಯಕ್ರಮಕ್ಕೆ ಎಷ್ಟು ಜನ ಬರ್ತಾರಲ್ಲ ಎಲ್ಲರಿಗೂ ನಮ್ಮ ಕಡೆಯಿಂದ ಅನ್ನಪ್ರಸಾದ ಮಾಡ್ತಾ ಇದ್ವಿ.
ಅಂದ್ರೆ ಎಷ್ಟು ಏನೇನ್ ಮಾಡಿದ್ರಿ?
ನಾವು ಬೆಳಿಗ್ಗೆ ಉಪ್ಪಿಟ್ಟು, ಮಧ್ಯಾಹ್ನ ಜೀರಾ ರೈಸು ಮತ್ತೆ ಮಸಾಲೆ ರೈಸು, ಅದ್ರ ಜೊತೆಯಾಗಿ ಸ್ವೀಟ್ ಒಂದ್ ರೀತಿ ಶಿರಾ.
ಬಹಳ ಚೆನ್ನಾಗಿ ಮಾಡಿದ್ದಾರೆ. ಏತ್ ಬ್ಯಾಚಿನ
8th 9 10th 2003 2004ನೇ ಸಾಲಿನ ವಿದ್ಯಾರ್ಥಿ.
2003 2004ನೇ ಸಾಲಿನ ವಿದ್ಯಾರ್ಥಿಗಳು ಎಲ್ಲ ಬಳಗದ ಕೂಡಿ ಈ ಒಂದು ಅನ್ನ ಪ್ರಸಾದ ವ್ಯವಸ್ಥೆಯನ್ನ ಬಂದಂತ ಎಲ್ಲ ಹಳೆ ವಿದ್ಯಾರ್ಥಿ ಇರ್ಬೋದು, ಹೊಸ ವಿದ್ಯಾರ್ಥಿ ಇರ್ಬೋದು, ಬಂದಂತ ಅತಿಥಿಗಳು ಇರ್ಬೋದು, ಎಲ್ಲ ಇಡೀ ಗ್ರಾಮದ ಪ್ರತಿ ಎಲ್ಲರಿಗೂ ಕೂಡ ಅನ್ನ ಪ್ರಸಾದ ವ್ಯವಸ್ಥೆ ಮಾಡಿದ್ದು 2023, 2, 3 ಮತ್ತು 4ರ ಬ್ಯಾಚ್ನ ವಿದ್ಯಾರ್ಥಿಗಳೆಲ್ಲ ಕೂಡಿ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳೆಲ್ಲ ಟೀಮ್ನವರೆಲ್ಲ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಶುಭ ಆಗಲಿ. ಮತ್ತೆ ಕ್ಷಣ ಕ್ಷಣಕ್ಕೂ ಅವರಿಗೆ ಅದ್ರ ಬಗ್ಗೆ ಅಪ್ಡೇಟ್ ಗಳನ್ನ ಕೊಡ್ತಾ ಹೋಗ್ತೀವಿ. ಏನೇನು ಕಾರ್ಯಕ್ರಮಗಳಾಗ್ತವೆ, ಏನೇನ್ ಮಾಡ್ತಾರೆ ಅನ್ನೋದು ಪೂರ್ಣ ಮಾಹಿತಿ ಚಿತ್ರ ನಿಮ್ಗೆ ಬರ್ತಾ ಇದೆ.
ವಿಡಿಯೋ ಮಾಡ್ರಿ ಸರ್, ವಿಡಿಯೋ ಮಾಡ್ರಿ.
ಲೈವ್ ಅದ ಸರ್, ವಿಡಿಯೋ ಮಾಡೋರು ಅವ್ರು ಅದಾರ, ನಮ್ಗೆ ಹೇಳಿಲ್ಲ. ನಮ್ಗೆ ಹೇಳಿದ್ರೆ ನಾವು ಮಾಡ್ತಿದ್ವಿ. ಯಾಕಂದ್ರೆ
ಅವ್ರ ಲೈವ್ ಐತೆ, ಲೈವ್ ಲೈವ್ ತೋಟಗಾರಿಕೆ.
ನಮ್ಗೆ ಹೇಳಿದ್ರೆ ನಾವು ಮಾಡ್ತಿದ್ವಿ. ಏನ್ ಬೇಕಾ ಮಾತಾಡ್ತೀವಿ, ಹೌದಿಲ್ಲ? ಬರ್ರಿ.
ಮಾತಾಡಿದೆಲ್ಲ ಕೇಳ್ತದೆ.
ಹಾ, ಎಲ್ಲ ಎಲ್ಲ. ಹಾ, ಇಲ್ಲ, ಆ ಕಡೆ ಹೋಗೋಣ, ನಾವು ಬೈಕ್ ಹೋಗೋಣ, ನಾಷ್ಟ ಇಷ್ಟ ಮಾಡಿ.
ಅದಕ್ಕೆ ನಮ್ಮ ಮ್ಯಾಳ ಇಲ್ಲಿ ಕ್ಲಾಸ್ಮೇಟ್ಗಳೆಲ್ಲ ಇಲ್ಲಿ ಬರೋರ್ ಈಗ.
ಕಟ್ ಮಾಡಿ.
ನಿನ್ ಏನ್ ಮಾಡ್ತಿ ಮಾಡ್ಕೊತ ಹೋಗ್ನಿ.
ಹಾ, ಏ ಇಲ್ಲ, ನಮ್ದು ಇಲ್ಲೇ ಐತಿ, ಇಲ್ಲೇ ಮಾತಾಡೋಣ. ಬಾ ಸುರೇಶ್, ಬಾ ಬಾ, ಇಲ್ಲಿ ಮಾತಾಡ ಬಾ.
ಮಾಡೋಣ. ಏ ನಿಂದ ನೀ ಮಾಡಿ ಅನ್ಕ.
ಏನ್ ಮಾತಾಡೋದಿಲ್ಲ, ಲೈವ್ ಐತಿ, ಅದೇನೈತಿ,
ಲೈವ್ ಐತೆ,
ಬಾ ಇಲ್ಲಿ.
ಇವ್ ಮಂದಿ
ಹಾ, ಹಿಂದ್ಕೋ ಹಿಂದ್ಕೋ ಸರಿ ಹೇಳ್ರಿ, ಹಿಂದ್ ಸರಿ, ಹಿಂದ್ಕೋ ಸರಿ ಹೇಳ್ರಿ.
ಒಬ್ರೇ ನಿಂದ್ರು.
ಇನ್ನೊಂದ್ ಸರಿ, ನಿಮ್ಮ ಹಿಂದೆ ಸರಿ. ಹಾ, ನಾವು ಇನ್ನ ಬರ್ಬೇಕು, ಇನ್ನ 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 ಹಿಂದೆ ಬರ್ಬೇಕು. ಹಾ ಹಾ, ಇವತ್ತು ನಮ್ಮ 92ನೇ, 92 ಬ್ಯಾಚ್ ಇಲ್ಲ, 1900 19
1992, 89ರಿಂದ 92 ಹೈಸ್ಕೂಲ್ ಬ್ಯಾಚ್,
1992ನೇ ಬ್ಯಾಚು. ಅಂದ್ರೆ ನಾವು ಸುಮಾರು ಬಹಳ ವರ್ಷ ಆಯ್ತು ನಾವು ಕಲ್ತ.
ಐದನೇ ಬ್ಯಾಚ್, ನಮ್ದು ನಂಬರ್ ಬ್ಯಾಚ್.
ಐದನೇ ಬ್ಯಾಚ್, ಈ ಶಾಲೆಗೆ ಐದನೇ ಬ್ಯಾಚು. ಹಿಂಗಾಗಿ ಆ ವಿದ್ಯಾರ್ಥಿಗಳೆಲ್ಲ ಕೂಡ್ತಾ ಇದ್ವಿ. ಈಗ 4 ಜನ,
ನಾವು ಪಂಚ ಪಾಂಡವರು ನಿಂತೀವಿ, ಐದನೇ ಬ್ಯಾಚ್ ಪಂಚ ಪಾಂಡವ.
ಐದನೇ ಬ್ಯಾಚಿನ ವಿದ್ಯಾರ್ಥಿಗಳು ನಾವೆಲ್ಲ. ಇವರು ಶ್ರೀಶೈಲ್ ಜತ್ತಿ ಅಂತೇಳಿ, ಮಹೇಶ್ ಪಾಟೀಲ್ ಅವರು, ಆಮೇಲೆ ಮಾತು ಪಾಟೀಲ್ ಅಂತೇಳಿ, ಸುರೇಶ್ ತೇರ್ದಾಳ, ಶಿವಪ್ಪ ತೇರದಾಳ, Nidoni ಪ್ರಾಡಕ್ಟ್ ಅಂತೇಳಿ.
ಶಿವಪ್ಪ ತೇರ್ದಾಳ್ರಿ.
ಅದ್ರ ಬಗ್ಗೆ ಮತ್ತೆ ನೆಕ್ಸ್ಟ್ ಹೇಳ್ತೀನಿ, ಇನ್ನು ಲೈವ್ ಸ್ಟಾರ್ಟ್ ಇರುತ್ತೆ. ಇವರು ಶ್ರೀಶೈಲ್ ಜತ್ತಿ ಅವರು. ನೀವೇನ್ ಮಾಡ್ಕೊಂಡ್ರಿ ಹೇಳ್ರಿ?
ನಾವು KSRTC ಇದು ಮಾಡ್ತಾ ಇದ್ದೀವಿ.
ಡ್ರೈವರ್ ಇದಾರೆ.
ಹಾ.
ಅದ್ಭುತ ಗಾಯಕರು, ಅಗದಿ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳು.
ಸ್ಟೇಟಸ್ ಒಳ್ಳೆ ಸ್ಟೇಟಸ್.
ಮಹೇಶ್ ಪಾಟೀಲ್ ಹೇಳ್ರಿ, ನೀವೇನ್?
ನಾವು ಮೆಡಿಕಲ್ ಡಿಸ್ಟ್ರಿಬ್ಯೂಟರ್ ಫಾರ್ಮಾ.
ಫಾರ್ಮ್ ಬೆಳಗಾವದಲ್ಲಿ ಇದೆ ಫಾರ್ಮ್. ಹೆಸರು ಹೇಳ, ಫಾರ್ಮ್ ಯಾವ್ದು?
ಹೆಸರು ಮೆಡಿ ಪ್ಲೇಸ್ ಅದು.
ಎಲ್ಲೈತಿ?
ಅಲ್ಲಿ ಶಿವಬಸವ ನಗರದಾಗ.
ಜೋರ್ಲೆ ಹೇಳ್ರಿ ಅಟ್ಟ
ಶಿವಬಸನ ಜೋರ್ಲೆ ಹೇಳ ಅದಕ್ಕೆ.
ಶಿವಬಸವ ನಗರದಾಗ ಅದ.
ಮಾಡಿರಿಲ್ಲ ಗೌಡ್ರ.
ನಮ್ಮ ಮಾಂತು ಪಾಟೀಲ್ ಅವರು ನಮ್ಮ ಫ್ರೆಂಡ್ ಅವರು. ಇಲ್ಲೇ ಕೃಷಿಯನ್ನ ನಾವು ತೋಟ ಎಲ್ಲ ನಿಂಬೆಕಾಯಿ ಅದು ಇಷ್ಟ ಐತ್ರಿ ನಮ್ದ.
ನಾವು ಕೃಷಿ ಮಾಡ್ತೇವ್ರಿ.
ನಾವ್ ಇಲ್ಲೇರವ್ರಿ, ಮುಂದ್ ಹೋಗಾರ ಹೋಗ್ರಿ, ನಾವ್ ಇಲ್ಲೇರವ್ರಿ. ಇನ್ನು ಅದಾರ, ಇನ್ನು ಹಿಂದೆ ಇರ್ದ.
ನಾವು ಮಾಜಿ ಕೃಷಿಕರ್ರಿ. ಆದ್ರೆ ಈಗ ಮತ್ ಮಾಜಿ ನೌಕರದಾರು. ಈಗ ಹಾಲಿ ಏನದ ಪ್ರೊಪ್ರೈಟರಿ ನಾವ್ರಿ.
ಪ್ರಮೋಟರ್ Nidoni ಪ್ರಾಡಕ್ಟ್ ಅಂದ್ರೆ ಆಲ್ ಅಂಡ್ ಸೋಲ್ ಅಂದ್ರೆ ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಹಿಡಿದು ದೊಡ್ಡ ಒಂದು ಬಿಗ್ ಏನು ದೊಡ್ಡ ಇಂಡಸ್ಟ್ರೀಸ್ ಇರ್ಬೋದು ಅಥವಾ ಹೋಮ್ ಪ್ರಾಡಕ್ಟ್ ಇರ್ಬೋದು, ಎಲ್ಲ ಪ್ರಾಡಕ್ಟ್ಗಳು Nidoni ಪ್ರಾಡಕ್ಟ್ ಪುಣೆ ಚಿಂಚವಾಡದಲ್ಲಿ ಎಲ್ಲ ಪ್ರೊಡಕ್ಷನ್ಗಳು ಮತ್ತೆ ಸಪ್ಲೈಯಿಂಗ್ ಆಗುತ್ತೆ. ಆಲ್ ಓವರ್ ಇಂಡಿಯಾ ಇಂಡಿಯಾದಲ್ಲಿ ಸಪ್ಲೈ ಆಗುತ್ತೆ. ನಿಮ್ಗೆ ಏನ್ ಬೇಕಾದ್ರೂ ಒಂದು ಸಣ್ಣ ಬ್ರಷ್ ಹಿಡಿದು, ಪಿನಾಲ್ ಹಿಡಿದು, ದೊಡ್ಡ ಹೈ ಮಷಿನ್ ಇರ್ಬೋದು, ಯಾವುದೇ ಟೆಕ್ನಾಲಜಿ ಇರ್ಬೋದು, ಪಾಲಿಥಿನ್ ಕೇಸ್ ಇರ್ಬೋದು, ಪ್ರಾಡಕ್ಟ್ಗಳೆಲ್ಲ ನಮ್ಮಲ್ಲಿಂದ ಸಪ್ಲೈ ಆಗುತ್ತೆ. ಹ್ಯಾಂಡ್ ಗ್ಲೌಸು ಅವೆಲ್ಲ ಶಾರ್ಟ್ ವಿಡಿಯೋ ಹಾಕಿದೀನಿ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ. Nidoni ಪ್ರಾಡಕ್ಟ್ ಅಲ್ಲಿ ಏನೇನೋ ಅವೈಲಬಿಲಿಟಿ ಇದೆ, ಏನೇನಿದೆ ಆ ಪ್ರೊಫೈಲ್ ಕೂಡ ನೀವು ಚೆಕ್ ಮಾಡ್ಬೋದು. ಎಲ್ಲ ಪ್ರೊಡಕ್ಷನ್ಗಳನ್ನ ಮುಂದೆ ನಾವು ತಿಳಿಸ್ತಾ ಹೋಗ್ತೀವಿ. ಈಗ ಮತ್ತೆ ನಾನು ಈಗ ಅನ್ನದಾನದ ಕವರ್ ಮಾಡ್ತೀನಿ, ಆಮೇಲೆ ಉದ್ಘಾಟನೆಗಿದೆ, ಅದ್ರ ಪಾಡಿಗೆ ಅದು ಉದ್ಘಾಟನೆಗಿದೆ. ನಮ್ಮ ಹಳೆ ವಿದ್ಯಾರ್ಥಿಗಳು ನಾವು ಕೊಡ್ತಾ ಇದ್ದೀವಿ. ಈಗ ನಾವು 5 ಜನ ಎಂಜಾಯ್ ಮಾಡ್ತಾ ಇದ್ದೀವಿ.
ಎಂಜಾಯ್ ಮಾಡ್ತಾ ಇದೀವಿ.
ಇನ್ನೂ ಬರ್ತಾ ಇದ್ದಾರೆ, ಆಗ್ತಾ ಇದೆ, ಆಗ್ತಾ ಇದ್ದಾರೆ.
ಇನ್ನು ಬರ್ತಾ ಇದ್ದಾರೆ, ಇನ್ನು ಆಗಮನ ಆಗ್ತಾ ಇದ್ದಾರೆ.
ಹಂಗಾಗಿ ನೋಡೋಣ ಯಾರೇ ಬರ್ತಾರ. ನೀವು ಎಲ್ಲದ
ಬರ್ತಾರೆ ಬರ್ತಾರೆ ಎಲ್ಲರೂ. ಹನುಮಂತ ಇಟ್ಟಪ್ಪಗಳು, ತಳವಾರ ಎಲ್ಲ ಬಂದಿದ್ದಾರೆ.
ಇನ್ನೂ ಬರ್ತಾ ಇದಾರೆ. ಆ ಟೀಮ್ ಬಂದ್ಮೇಲೆ ಪೂರ್ತಿ ನಿಮ್ಗೆ ತೋರಿಸ್ತೀವಿ ಯಾವ ತರ ಅನ್ನೋದು.
ಇನ್ನು ಕಾಕಂಡ್ಕಿ ಬ್ರದರ್ಸ್ ಬರ್ತಾ ಇದ್ದಾರೆ.
ನಿಂದ 5G ಐತಿನ?
ಐತ್ಲ 5G ಇಲ್ಲ ಇದ್ರಾಗ, 4G.
ನಿಂದ 5G?
ಇಲ್ಲಿ ಇದು ಮಾಡ, ಹಂಗ ಇದು ಮಾಡ್ಬಾರ್ದು ನೋಡಿ ಲೈವ್ ದಾಗ ಹಂಗೆ.
ಏ ಇದು ಈಚೆ ಕಡೆ ಹಾಕು.
ಆಚೆ ಕಡೆ ನಾನು ಹಾಕಿದ್ರೆ.
ಇದು ನೋಡಿ, Nidoni special ನ್ಯೂಸ್ನ ಇವತ್ತು ಲಾಂಚ್ ಮಾಡಿದೀವಿ ನಾವು ಇವತ್ತು. ಅಂದ್ರೆ ನಮ್ದೇ ಚಾನಲ್ದು. ಹಿಂಗಾಗಿ ನಾನು ಇದನ್ನ ಟಿ ಶರ್ಟ್ ಅನ್ನ ಹಾಕೊಂಡು ನಿಮ್ಮ ಊರಿಗೆ ಬರ್ತಾ ಇರ್ತೀನಿ. ನೀವು ಗುರ್ತಾ ಹಿಡಿಬೋದು, ಐಡೆಂಟಿಫಿಕೇಶನ್ ಮಾಡ್ಬೋದು. ಯಾಕೆ ಮಾಡಿದೀವಿ ಅಂದ್ರೆ ಎರಡು ಇದೆ ಇಲ್ಲಿ Nidoni ಪ್ರಾಡಕ್ಟ್ ಪುಣೆ ನಮ್ಮ ಫ್ರೆಂಡ್ ಒಂದು, ಅದನ್ನ ಲಾಂಚ್ ಮಾಡ್ತಾ ಇದ್ದೀವಿ ಇವತ್ತು. ಅಂದ್ರೆ ವಿಶೇಷ ಮತ್ತೆ ಇವತ್ತು ಏನು ಸೆರೆಮನಿ ಇದೆ ನಮ್ದು ಹಳೆ ವಿದ್ಯಾರ್ಥಿ ಓಲ್ಡ್ ಇರೋದು ಎಲ್ಲ ಕೊಡ್ತಾ ಇದ್ದೀವಿ. ಜೊತೆಗೆ ಇದು ನಮ್ದು ಯೂಟ್ಯೂಬ್ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಉಪ್ಪಿಟ್ಟು ಚಲೋ ನಡಿ. ಏ ಬೆಂಗಳೂರಿಂದ ಬಂದ ನಡ್ರಿ, ಅವ್ನು ಬಂದ್ ಮಾಡಿ ಈಗ.
ಅಲ್ಲೇ ಹೋಗುನು ಯಾರ ಚಲೋ ಇರಲ್ಲ ನೆಟ್. ಈಗ 5G ಒಂದ್ ಯಾರು ಕೊಟ್ರ ಕಂಟಿನ್ಯೂ ಚಲೋ ಆಯ್ತು.
5G
ಯಾವ್ದ
5G recharge ಮಾಡ.
ಯಾರ? ಏ ಮಾಸ್ತರ್ ಬಾ, ಇಲ್ಲೇ ತಗೊಂಡ್ಬಾರೋ. ಏ ಅಲ್ಲಿ ಬರ್ತಿ. ಏ ಮಾಡಿ ಆ ಕಡೆ ಹೋಗು ನೀನು, ಲೈವ್ ಬಂದ್ ಮಾಡು.
ಮಾತು ಬರೋಣ ಬಾನಿ.
ತೊಗೊಂಬ ತೊಗೊಂಬ.
ಇಲ್ಲೇ ಬಾ ನೋಡಲ್ಲಿ.
ಯಾರ
ಏ ಕುಂತ ಕರಿ.
ಆ ಸುಳ್ಮಗ ಕುಲುಕ್ ಸುಳ್ಮಗ ಅವ್ನು ಮಳೆ ಹಿಡಿ
ತೆಗಿಯೋ, ತೆಗಿದನ ಬಂದ್ ಮಾಡು ಈಗ.
ತೆಗಿನ ಮುಗ್ಸಲ್ಲ ಇವನು ಮುಗಿಸಿ
ಅನ್ಕ ಬಂದ್ ಮಾಡ ಈಗ. ಮತ್ ಮಾಡೋಣ ಏನ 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 ಬಾಯ್.
ಹಂಗ್ ಕಟ್ ಮಾಡಕ್ ಬರಲ್ಲ ಗಪ್ಪ, ವಿಡಿಯೋ ಅಲ್ಲ ಅದ.
ಏ ಬಾರೋ ಮಾಸ್ತರ, ನಾಷ್ಟ.
ಬಾ ಬಾ ಬಾ, ನಾಷ್ಟ ತಗೋಣ.
ಏ ನಾಷ್ಟ ತಗೊಂಬಂದ ನೋಡ್ರಿ ನಮ್ಮ ಮಾಸ್ತರ.
ನಮ್ಮ ಮಾಸ್ತರ್ ಅವ್ರವ್ರ ತಗೋ, ನಾವು ನಾಡ ಫೋನ್
ನಮ್ಮ ಮಾಸ್ತರು ನಾಷ್ಟ ತಂದಾರು, ಎಲ್ಲಾರು ತಿನ್ರಿ. ಹಿಡಿಯೋ ಗೌಡ, ಏ.
ಹಾ ಈ ಕಡೆ ಸರಿ ನೆಟ್ ಸರಿ ಸರಿ ರೈಟ್ ರೈಟ್. ಇವರು SC ಟಾಪೋಳ್ ಅಂತೇಳಿ ನಮ್ಮ ಫ್ರೆಂಡು. ಈಗ ಪ್ರಸ್ತುತ ಏನ್ ಮಾಡ್ಕೊಂಡಿದ್ದಾರೆ, ಈಗ ನಾಷ್ಟಾ ಮಾಡ್ಲಾತಾರ್ರಿ. ಹಸುವಾಗಿತ್ತು ಬಾಳ, ಯಾಕಂದ್ರ ಬಾಳ ದೂರಿಂದ ಬಂದಾರ.
ಮುಂಜಾನೆ ತಿಂದಿಲ್ಲ.
ಎಲ್ಲಿ ಮುಂಜಾನೆ ತಂದಿಲ್ಲ ಅಂದ್ರೆ ಹೆಂಗ? ಎಷ್ಟು ಹೊತ್ತ ಮಾಡ್ತಿದ್ರಿ ಇಷ್ಟೊತ್ತಿಗೆ?
ಈಗ
ಇಷ್ಟೊತ್ತಿಗೆ ಇವರು 4 ಟೈಮ್ ಊಟ ಆಗ್ತಿತ್ತು, 4 ಟೈಮ್ ಆಗ್ತು.
ಟೈಮ್ ಊಟ ಹಾಕಿತ್ತು.
ಈಗ ಒಂದೇ ಸ್ಟಾರ್ಟ್ ಆಗೈತ್ರಿ. ಈಗ ಒಂದೇ ವಾರ ನಡೆದ್ರಿ. ಉಪ್ಪಿಟ್ಟು ತಗೊಂಡ್ರು. ನೀವು ಕೇಳ್ತಾ ಇರಲ್ಲ.
ಈಗ ನಾವು 33 ವರ್ಷಗಳ ನಂತರ ಈ ಕಾರ್ಯಕ್ರಮದಲ್ಲಿ ಕೂಡಿದ್ದೇವೆ. ಅದಕ್ಕೆ ಒಬ್ಬರಿಗೊಬ್ಬರು ಉಪ್ಪಿಟ್ಟನ್ನು ತಿನ್ನಿಸ್ತಾ ಇದ್ದೇವೆ.
ತಿನ್ಬೇಕು.
ನಡಿಪ್ಪ ಮನೆ.
ಹಿಡಿ ಗೌಡಪ್ಪ.
ವಿಡಿಯೋದಾಗ ಎಲ್ಲ ಬರ್ತದೆ. ಗೌಡ.
ಸ್ಟಾರ್ಟ್. ಏನೇ ಹಿಂಕು ಸರಿ ನಡ್ಸಿ, ಹಿಂಕು ಸರಿ. ಈಗೆಲ್ಲ ನಾವು ಎಂಜಾಯ್ ಮಾಡ್ತಾ ಇದ್ವಿ. ಇನ್ನೊಬ್ರು ಬಂದಾರಪ್ಪ. ಇವರು ಶಿವಾನಂದ ದಾನಪ್ಪ ಜೊತೆ ಐತಿ. ಹಿಂಕು ಸರಿ ಹೇಳ್ತಾನೆ ಕಡೆ ಬಾ, ಹಂಗ್ಯಾಕ ನಾಸ್ತಿ?
ಇಲ್ಲ ಒಲೆ ನೀ ಜಕರ್ಕತತಿ.
ಇವರು ಅಪ್ಪಟ್ಟ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ, ಮತ್ತೆ ಬಸ್ಸಿನ ಅಭಿಮಾನಿ. ಬಸ್ ಯಾವ ಬಸ್ ಎಲ್ಲಿ ಬರ್ತಿತ್ತು ಅವಾಗ ನಾವೆಲ್ಲ ಕಾಲೇಜ್ಗೆ ಹೋಗೋತ್ನಾಗ.
ಟೈಮಿಂಗ್ ಹೇಳ್ತಿದ್ರು.
ಫೋನ್ ಈ ಟೈಮ್.
ಮಾಡಿ ನಾಷ್ಟ ಮಾಡ್ಬೇಕು.
ಹಾ ಬಾ, ಏ ಬಾ, ಇರ್ಲಿ ಬಾ, ಬಾ ಇಲ್ಲಿ. ಇವರು ನಮ್ಮ ಶಿವಾನಂದ ದಾನಪ್ಪ ಜೆತ್ತಿ ಅಂತೇಳಿ ಅಪ್ಪಟ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಯಾಗಿ ಈಗ ಪ್ರಸ್ತುತ KSRTC ಕೆಲಸ ಮಾಡ್ಕೊಂಡದಾರ. ಈಗ ನಾವು ನಾಷ್ಟ ಮಾಡಕ್ ಹೊಂಟಿವ್ರಿ ಈಗ. ಹಿಂಗಾಗಿ ಇನ್ನ ನಮ್ಮ ಫ್ರೆಂಡ್ಸ್ಗಳು ಎಲ್ಲ ಭಾಳ ಬರೋರು ಅದಾರ. ಅದನ್ನ ನಿಮಗೆಲ್ಲ ಪೂರ್ತಿ ಎಲ್ಲ ತೋರಿಸ್ತೀನಿ. ನಾವು ನಮ್ಮ ಟೀಮ್ ಇನ್ನೂ ಬರ್ತಾ ಇದೆ. ಈಗ 7 ಜನ ಆಗಿದ್ದೀವಿ. ಇನ್ನೂ ನಾವು ಬಹಳ ಟೀಮ್ ಬರ್ತಾ ಇದೆ. ನೋಡೋಣ ಯಾರ್ಯಾರು ಬರ್ತಾ ಇದಾರೆ, ಎಷ್ಟು ಜನ ಬರ್ತಾರ, ಯಾರಿಗೆ ಸನ್ಮಾನ ಆಗತ್ತೆ, ಏನೇನಾಗತ್ತೆ ಅನ್ನೋದೆಲ್ಲ ತೋರಿಸ್ತೀನಿ. ನಾವು ಕೂಡ ಇದೇ ಟಿ ಶರ್ಟ್ ಹಾಕೊಂಡ್ರು ನಿಮ್ಮ ಊರಿಗೆ ಬರ್ತಾ ಇರ್ತೀನಿ. ಇದೇ Nidoni special news ಬರ್ತಾ ಇದೆ. ಹಿಂದ್ಗಡೆ ನಿಮ್ಗೆ ಕಾಣೋದು ನಮ್ದು Nidoni ಪ್ರಾಡಕ್ಟ್ ತೋರಿಸ್ತಾ ಇರ್ತೀನಿ. ಬರ್ರಿ ನೋಡೋಣ. ಹೋಗೋಣ, ನಾಷ್ಟ ಮಾಡಿ ಬರ್ರು. ಹಾ, ಲೈವ್ ಎಂಡ್ ಮಾಡ್ತಾ ಇದ್ದೀನಿ ರೀ. ಹಾ ಇಲ್ಲ ಹಿಂದೆ ಮತ್ತೆ ಒಂದ್ ನಿಮಿಷ ನಿಂದ್ರ ಮತ್ತೆ. ಸೃಷ್ಟಿ ದಷ್ಟಿ ಅವರೇ ನಮಸ್ಕಾರ. ನದಾಫ್ ಎಲ್ಲಾರ ಎಲ್ಲದ್ರಿ ಸರ? ಬರ್ಲಾ ಊರಿಗೆ ಬರ್ರಿ. ನದಾಫ್ ಬಂದಾನು ಏನು? ಹಾ ರಫೀಕ್ ಬರ್ರಿ ಸರ, ಬರ್ರಿ ಬರ್ರಿ. ಕಾರ್ಯಕ್ರಮ ಸ್ಟಾರ್ಟ್ ಆಗೈತ್ ಬರ್ರಿ, ಪ್ರೋಗ್ರಾಮ್ ಐತ್ ಬರ್ರಿ ಸರ ಬರ್ರಿ. ನಾವು ನಾಷ್ಟ ಮಾಡಿ ಬರ್ತೀರಿ, ಮತ್ತೆ ಲೈವ್ ಸ್ಟಾರ್ಟ್ ಮಾಡ್ತೀನಿ ರೀ. ಹೆಂಗದ್ರಿ ಸರ ಲೋಗೋ ಹೆಂಗದ್ರಿ? ಕಾರ್ಯಕ್ರಮ ಎಲ್ಲ ತೋರಿಸ್ತೀನಿ ರೀ. ಎಲ್ಲ ಸೌಂಡ್ ಬಹಳ ಡಿಸ್ಟರ್ಬೆನ್ಸ್ ಐತಿ. ನಾಷ್ಟ ಮಾಡಿ ಕಾರ್ಯಕ್ರಮ ನಾವು ಸ್ಟಾರ್ಟ್ ಮಾಡ್ತೀವಿ. ನಮ್ದು ಟೀಮ್ 92 ಬ್ಯಾಚಿನ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ. ಇನ್ನೂ ಬಹಳ ಜನ ಬಂದಾರ, ಹಿಂಗಾಗಿ ನೆಟ್ ಕಾಲ ಸಿಗ್ತಾ ಇಲ್ಲ. 43 ಜನ ಅದ್ರಿ. ಮೊನ್ನೆ ಒಂದ್ 10 ನಿಮಿಷ, 10 ನಿಮಿಷ ನಾನು ನೆಟ್ ಹಾಕೊಂಡ್ ಬರ್ತೀನಿ.